ಶುಭ ವಿದ್ಯಾರ್ಥಿಗಳೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಪದ್ಯ, ಪದ್ಯ 12 ಸಂಕ್ರಾಂತಿ. ಪದ್ಯ 12 ಸಂಕ್ರಾಂತಿ. ಮಕ್ಕಳೇ, ಈ ಪದ್ಯವನ್ನು ಬರೆದವರು ಎಚ್.ಎಸ್. ವೆಂಕಟೇಶ್ ಮೂರ್ತಿ. ಸಂಕ್ರಾಂತಿ ಹಬ್ಬ ಗೊತ್ತಲ್ಲ, ಜನವರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬ ಇರುತ್ತದೆ ಮಕ್ಕಳೇ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಹಬ್ಬ ಮಕ್ಕಳೇ, ಹಬ್ಬ ಬರ್ತಾ ಇದೆ ಖುಷಿಲಿಂತ ನಾವು ಯಾವ್ದನ ಒಂದು ಸಂಕ್ರಾಂತಿ ಹಬ್ಬ ಬರ್ತದೆ ಅಂದರೆ 2 ದಿನ ಅಂತ ಸಂಕ್ರಾಂತಿ ಹಬ್ಬ ಬರ್ತದ ಹಬ್ಬ ಬರ್ತದ ಅಂತ ನಾವು ಹೆಗ್ರಾಡ್ತೀವಿ ಇಲ್ಲ. ಹಬ್ಬ ಬಂತ ಖುಷಿಲಿಂತ ಅಮ್ಮ ಇನ್ನೂ 2 ದಿನದಾಗ ಸಂಕ್ರಾಂತಿ ಹಬ್ಬ ಬರ್ತದೆ, ಅಲ್ಲಿಗೆ ಹೋಗಮ್ ಇಲ್ಲಿಗೆ ಹೋಗಮ್ ಅಂತ ಇರ್ತದಿಲ್ಲ. ಆ ರೀತಿ ಹಬ್ಬ ಬಂತೇಳಿ ಅಲ್ಲಿ ಪುಟಾಣಿ ಮಕ್ಕಳಿಬ್ಬರು ಇದ್ದಾರಲ್ಲ ಹೆಣ್ಮಕ್ಳು, ಇದು ಸಂಕ್ರಾಂತಿ ಹಬ್ಬ ಹೆಣ್ಮಕ್ಳಿಗೆ ವಿಶೇಷ ಹಬ್ಬ ಮಕ್ಕಳೇ. ಹಬ್ಬ ಬಂತು ಹಬ್ಬ ಬಂತು ಅಂತೇಳಿ ಅವರು ಹೇಳ್ತಾ ಇದ್ದಾರೆ, ಯಪ್ಪ ಜಲ್ದಿ ಬಂತು ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಕಂತೆ ಅಂದರೆ ಕಟ್ಟು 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 ಅಂತ ಹಬ್ಬ ಬಂತು ಅಂತ ಅರ್ಥ. ಗರಿ ಮುರಿ ಜರ್ತಾರೆ ಲಂಗ ಹಾಕಿಕೊಂಡು, ಗಿಲಿ ಗಿಲಿ ಕಾಲ ಗೆಜ್ಜೆ ದನಿ ಮಾಡಿಕೊಂಡು. ಹೆಣ್ಮಕ್ಳು ಸಂಕ್ರಾಂತಿ ಹಬ್ಬ ಬಂದರೆ ಗರಿ ಮುರಿ ಅಂದರೆ ಅಂಚಿಂದು, ಅಂಚಿಂದು ಲಂಗ, ಸೀರೆಯಾಗ ಅಂಚಿರ್ತದೆ ನೋಡಿ, ರೇಷ್ಮೆ ಸೀರೆ ಅಂಚುಗಳು, ಆ ಥರ ಗರಿ ಮುರಿ ಜರ್ತಾರೆ, ಜರ್ತಾರೆ ಅಂದ್ರೆ ಅಂಚು, ಸೀರೆ ಅಂಚಿಂದು ಲಂಗ ದಾವಣಿ ಹೊಲಿಸ್ಕೊಂಡು ಲಂಗ ಹಾಕ್ಕೊಳ್ತಾರೆ. ಹಾಕಿ ಗಿಲಿ ಗಿಲಿ ಅಂದರೆ ಶಬ್ದ, ಗಿಲಿ ಗಿಲಿ ಕಾಲು ಗೆಜ್ಜೆ ಧ್ವನಿ ಮಾಡಿಕೊಂಡು ಹಬ್ಬ ಬಂತಂದ್ರೆ ಆಯ್ತು ಲಂಗ ಹಾಕ್ಕೊಂಡು ಸರ ಹಾಕ್ಕೊಂಡು ಎರಡು ಜಡೆ ಹಾಕ್ಕೊಂಡು ಹೂವು ಇಟ್ಕೊಂಡು ಕಂಪಲ್ಸರಿಗೆ ಗಾಲ್ ಗೆಜ್ಜೆ ಹಾಕ್ಕೊಂಡು ಜನ್ ಜನ್ ಗಿಲಿ ಗಿಲಿ ಅಂದರೆ ಕಾಲು ಗೆಜ್ಜೆ ಅಂದರೆ ಶಬ್ದ, ಗಲ್ ಗಲ್ ಧ್ವನಿ ಮಾಡಿಕೊಂಡು ಹೋಗ್ತಾರೆ. ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ, ಬೀರಕ್ಕಂತು ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ಹಬ್ಬ ಬಂದಾಗ ಎಲ್ಲ ನಾವೆಲ್ಲ ಹಿಂಗೆ ರೆಡಿಯಾಗಿ ಲಂಗ ಜರ್ತಾರೆ ಲಂಗ ಹಾಕ್ಕೊಂಡು ಕಾಲಿಗೆ ಗೆಜ್ಜೆ ಹಾಕ್ಕೊಂಡು ಸರ ಹಾಕ್ಕೊಂಡು ಬಟ್ಲಾಗ ಸಂಜೆ ಆಯ್ತಂದ್ರೆ ಮಕ್ಕಳೇ ಬಟ್ಲಾಗ ಎಳ್ಳು ಕಬ್ಬು ಸಕ್ಕರೆ ಅದು ಹಂಚು ಸಕ್ಕರೆ ಕಲ್ಸಕ್ರೆ ಬಾಳೆಹಣ್ಣು ಬೆಲ್ಲ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಎಲ್ಲ ಸಕ್ಕರೆದಾಗ ಹಾಕ್ಕೊಂಡು ಬೀರೋಕ್ಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ಬೀರೋಕ್ಕಂತಂದರೆ ಎಳ್ಳು ಬೆಲ್ಲ ಸಂಜೆ ಟೈಮು ಕೊಡೋಕೆ. ಕೇರಿ ಅಂದರೆ ಏರಿಯಾ, ನಮ್ಮ ವಠಾರ, ಕೇರಿಗೆಲ್ಲ ಪರಿಚಯ ಇದ್ದವರಿಗೆಲ್ಲ ಕೊಡೋಕೆ ಅವ್ರ ತಂಗಿ ಹೊರಟಿದ್ದಾಳೆ ಅಂತ ಹೇಳ್ತಾರೆ ಮಕ್ಕಳೇ. ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ.
ರಂಗೇನ ಹಳ್ಳಿ ರಂಗಿನ ಗೊಂಬಿ ಕಣ್ಣ ತುಂಬ ನೋಡಿ. ಅವ್ರ ತಂಗಿ ಹೊರಟಿದ್ದಾಳೆ, ಎಲ್ಲ ಲಂಗ ದಾವಣಿ ಎಳ್ಳು ಬೆಲ್ಲ ತಗೊಂಡು. ಪುಟಾಣಿ ತಂಗಿ, ಚಿಕ್ಕ ಮಕ್ಕಳು ಹೊರಟಿದ್ದಾಳೆ ನೋಡಿ. ಅವಳು ಯಾರ ಜೊತೆ ಹೋಗ್ತಾಳೆ? ತನ್ನ ಗೆಳತಿ ಜೋಡಿ. ಒಬ್ಬರೇ ಹೋಗೋದಿಲ್ಲ. ನೀವು ನಾಲ್ಕೈದು ಜನ ಫ್ರೆಂಡ್ಸ್ ಕಲ್ತು ಮನೆ ಮನೆ ಸಂಕ್ರಾಂತಿ ಹಬ್ಬ ಬಂತಂದ್ರೆ ಸಂಜೆಗೆ ಎಳ್ಳು ಬೆಲ್ಲ ಕೊಡೋಕೆ ಹೋಗ್ತೀರಿಲ್ಲ, ಗುಡಿಗೆ ಹೋಗ್ತೀರಿ, ಪಕ್ಕದ ಮನೆ ಆಂಟಿಗೆ ಹೋಗ್ತೀರಿ ಎಳ್ಳು ಬೆಲ್ಲ ಕೊಡೋಕ್ಕೆ ಮಕ್ಕಳೇ. ರಂಗೇನ ಹಳ್ಳಿನ ರಂಗಿನ ಗೊಂಬೆ ಅಂತ ಅಲಂಕಾರವಾಗಿ ರೆಡಿಯಾಗಿರ್ತಾಳಲ್ಲ, ಗೊಂಬೆ ಥರ ಕಾಣ್ತಾಳೆ. ಕಣ್ತುಂಬ ನೋಡ್ರಿ. ರೆಡಿ ಆದಾಗ ನೀವೇ ಮನ್ಯಾಗ ಅಂತೀರಲ್ಲ, ಎಷ್ಟು ಚಂದ ಕಾಣಕತ್ತಿ, ಎಷ್ಟು ಚಂದ ಗೊಂಬೆ ಅಪ್ಲೆ, ಎಷ್ಟು ಚಂದ ರೆಡಿ ಆಗಿದೆಲ್ಲ ಅಂತ. ತಂದೆ ತಾಯಿ ಆಂಟಿದವರು ಎಳ್ಳು ಬೆಳ್ಳು ಕೊಡೋಕೆ ಹೋದಾಗ ಏನೇ ಎಷ್ಟು ಚಂದ ಕಾಣಕತ್ತಿದ್ದಿಲ್ಲ ಅಂತೀರಿಲ್ಲ, ನೋಡೋಕೆ ಎರಡು ಕಣ್ಣು ಸಹಿತನೂ ಸಾಲಲ್ಲ. ಹಂಗೆ ಕಣ್ಣು ತುಂಬ ನೋಡಿ ನಮ್ಮ ತಂಗಿ ಹೊರಟಿದ್ದಾಳೆ ನೋಡ್ರಿ ಅಂತ ಹೇಳ್ತಾರೆ. ಕೊಂಬನ್ನು ಹೆರೆದು ಬಣ್ಣವ ಬಳಿದು ಎತ್ತು ಹಸು ಕರುವನ್ನು ಕಿಚ್ಚನ್ನು ಹಾಯಿಸಿ ಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣು. ಕೊಂಬನು ಅಂದರೆ ಕೋಡು, ಹೆರೆದು ಬಣ್ಣವ ಬಳಿದು ಅದು ಕೋಡಿಗೆ ಬಣ್ಣ ಬಳಿದು, ಎತ್ತು ಹಸು ಕರುವನ್ನು, ಎತ್ತು ಹಸುಗೆಲ್ಲ ಕರುವನ್ನು ಕರೆದು ಬೆಂಕಿಯನ್ನು ಹಾಯಿಸಿ ಕೊಡುವವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣನ್ನು ಕೊಡ್ತಾರೆ. ಮಕ್ಕಳನ್ನೆಲ್ಲ ಹಸೆಯಲ್ಲಿ ಕೂಡಿಸಿ ಎಳ್ಳು ಎಲಚೆ ಅಚ್ಚು ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗಚ್ಚು ಮೆಚ್ಚು. ಮಕ್ಕಳನ್ನೆಲ್ಲ ಸಂಕ್ರಾಂತಿ ಟೈಮಿಗೆ ನೋಡ್ರಿ ಮಕ್ಕಳೇ, 5 ವರ್ಷ ತನಕ ಮಕ್ಕಳನ್ನೆಲ್ಲ ನಡ್ಬರ್ಕ ಹಸಿಮಣ್ಣು ಮೇಲೆ ಕೂಡಿಸಿ ಸುತ್ತ ಎಳ್ಳುದಾಗ ಎಳ್ಳು, ಇದು ಮಂಡಾಳು, ಅದ್ರಾಗ ಕಬ್ಬು, ಚಾಕ್ಲೇಟು, ಬಾರೆಹಣ್ಣು 5 ವರ್ಷ ತನಕ ಕಂಪಲ್ಸರಿ. 1 ವರ್ಷದ್ದು ಹುಡುಗಿಗೆಲ್ಲ ಸುರಿತಾರಿಲ್ಲ, ಅವರೆಲ್ಲ ಸುರಿಯೋ ಟೈಮಿಗೆ ಅಮ್ಮ ಅಜ್ಜಿ ಮಕ್ಕಳಿಗೆ ಗಚ್ಚು ಮೆಚ್ಚು ಅಂದರೆ ಖುಷಿ ಎರೆಯೋ ಟೈಮಿಗೆ ನೀವು ಅನ್ಕೋತೀರಿ ಸಣ್ಣ ಮಕ್ಕಳಿದ್ದ ನನಗೂ ಎರ್ದಾರೋ ಇಲ್ಲೋ ಆ ಥರ ಹಿಂಗೆ ಕುಂದ್ರಿಸಿ ತಲೆ ಮ್ಯಾಗಿಂದ ಹೆರಿತಾರಿಲ್ಲ, ಬಾರೆಹಣ್ಣು ಹೆರಿತೀವಂತೀವಿ ನೋಡಿರಿ. 1 ವರ್ಷ ಮಕ್ಳಿಗೆ ಕಂಪಲ್ಸರಿ ಸಂಕ್ರಾಂತಿ ಟೈಮಿಗೆ ಹೆರಿತಾರೆ ನೋಡಿರಿ. ಅದೇ ರೀತಿ ಸಂಕ್ರಾಂತಿ ಬಂತು ಹರ್ಷ ತಂತು. ಸಂಕ್ರಾಂತಿ ಹಬ್ಬ ಅಂದರೆ ಖುಷಿ. ಜನವರಿ 1 ಜನವರಿ ತಿಂಗ್ಳ್ದಾಗ ಬರ್ತದಲ್ಲ, ಹೊಸ ವರ್ಷ ಅನ್ನಿಸ್ತದೆ. ಬಟ್ ನಮಗೆಲ್ಲ ಹೊಸ ವರ್ಷ ಯುಗಾದಿ ಹಬ್ಬಕ್ಕೆ ಆಗುತ್ತೆ. ಅಂದ್ರೂ ಭೀ ಸಂಕ್ರಾಂತಿ ಜನವರಿ ಬಂದು ಸಂಕ್ರಾಂತಿ ಹಬ್ಬ ಅಂದರೆ ಹೊಸ ವರ್ಷ ಅಂತ ಎಲ್ಲರಿಗೂ ಖುಷಿಯೂ ಇರುತ್ತೆ ಮಕ್ಕಳೇ. ಸಂಕ್ರಾಂತಿ ಅಭ್ಯಾಸ ಇದೇ ರೀತಿ ನೋಡೋಣ ಮಕ್ಕಳೇ. ಫಸ್ಟ್ನೇ ಬಿಟ್ಟು ಪದಗಳ ಅರ್ಥ ತಿಳಿಯಿರಿ. ಒಂದನೇದು ಕಂತೆ ಅಂದರೆ ಕಟ್ಟು, ಕೆರೆ ಅಂದರೆ ಓಣಿ, ಮೂರನೇದು ಕೊಂಬು ಅಂದರೆ ಕೋಡು, ನಾಲ್ಕನೇದು ಕಿಚ್ಚು ಅಂದರೆ ಬೆಂಕಿ. ಹೊಂದಿಸಿ ಬರೀರಿ. ಸೆಕೆಂಡ್ ಬಿಟ್ಟು ಹೊಂದಿಸಿ ಬರೀರಿ ಮಕ್ಕಳೇ. ಇಲ್ಲಿ ಅದಾಗ ಮತ್ತು ಬದಾಗ ಮ್ಯಾಚ್ ಮಾಡಬೇಕು. ಅ ಫಸ್ಟ್ ಕಂತೆ, ಕಂತೆ ಅಂದರೆ ಕಬ್ಬ, ಸಕ್ಕರೆ ಅಂದರೆ ಅಚ್ಚು, ಪುಟಾಣಿ ಮೂರನೇ ಪುಟಾಣಿ ಅಂದರೆ ತಂಗಿ, ನಾಲ್ಕನೇದು ಬಣವ ಅಂದರೆ ರಾಶಿ, ಎಳ್ಳು ಅಂದರೆ ಎಲಚಿ ಅಂದರೆ ಎಳ್ಳು ಹಂಚೋದು ಅಂತ ಅರ್ಥ. ಥರ್ಡ್ ಬಿಟ್ ಪದ್ಯ ಭಾಗವನ್ನು ಪೂರ್ಣ ಮಾಡಿರಿ, ಅದು ನೀವೇ ಮಾಡಬೇಕು ಮಕ್ಕಳೇ. ಫೋರ್ತ್ ಬಿಟ್ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಹಬ್ಬ, ಹಬ್ಬ ಅಂದರೆ ಮನೆಯಲ್ಲಿ ಹಬ್ಬದ ಸಡಗರ ಮಾಡಿತು. ಹಬ್ಬ ಬಂದರೆ ಮಾಡ್ತೇವೆ. ಎರಡನೇದು ಕೋಡು. ಸಂಕ್ರಾಂತಿ ಹಬ್ಬದಂದು ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಡುತ್ತಾರೆ. ಕೊಡು ಅಂದರೆ ಸಂಕ್ರಾಂತಿ ಹಬ್ಬದಂದು ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಡ್ತೀವಲ್ಲ. ಮೂರನೇದು ಸುರಿ. ಅಮ್ಮ ಬಿಸಿ ನೀರನ್ನು ಸುರಿದು ಸ್ನಾನ ಮಾಡಿಸುತ್ತಾರೆ, ಮಾಡಿಸಿದಳು. ನಾಲ್ಕನೇದು ಮೆಚ್ಚು. ನಮ್ಮ ಒಳ್ಳೆಯ ಗುಣವನ್ನು ಶಿಕ್ಷಕರು ಮೆಚ್ಚುತ್ತಾರೆ.